ನಾವು ಕನ್ನಡದಲ್ಲಿ ಹೇಳ್ತಿರ್ತೀವಿ, ಆಡು ಮುಟ್ಟದ ಬೇರಿಲ್ಲ. ಅದೇ ರೀತಿ ಹವ್ಯಕರು ಮಾಡದ ಕ್ಷೇತ್ರದ ಸಾಧನೆ ಇಲ್ಲ. ಯಾವ ಕ್ಷೇತ್ರ ತೆಗೆದುಕೊಳ್ಳಿ. ನಾನು ವಿದ್ಯಾರ್ಥಿ ಪರಿಷತ್ನಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಟೈಮ್ನಲ್ಲಿ ಯುವಮೋರ್ಚಾದ ಸಂದರ್ಭದಲ್ಲಿ ಉತ್ತರ ಕನ್ನಡದ ಪ್ರವಾಸ ಮಾಡಿರುವಂಥ ಎಷ್ಟೋ ಹವ್ಯಕರ ಆತ್ಮೀಯ ಸ್ನೇಹಿತರುಗಳ ಮನೇಲಿ ಉಳಿದಿದ್ದೀನಿ. ಅದೆಷ್ಟು ಲೀಟರ್ಗಟ್ಟಲೆ ಚಪ್ಪೆ ಚಾ ಕುಡ್ದಿದ್ದೀನೋ ಲೆಕ್ಕನೇ ಇಲ್ಲ. ಯಾರ ಮನೆಗೆ ಹೋದ್ರೂ ಬೆಳಗ್ಗೆ ಏನ್ ತಿಂಡಿ ಅಂತ ಕೇಳೋದೇ ಬೇಕಿಲ್ಲ, ಎಲ್ರ ಮನೇಲೂ ದ್ವಾಸೆನೆ, ಬೇರೆ ಈ ಎರಡನೇ ಐಟಮೇ ಇಲ್ಲ. ಸಂಸ್ಕೃತಿ ಸಂಸ್ಕಾರ ತುಂಬಿರುವಂಥ ಸಮುದಾಯ ಇದು. ಕೃಷಿಯಿಂದ ಹಿಡಿದು ಯಕ್ಷಗಾನದವರೆಗೆ, ಸಾಫ್ಟ್ವೇರ್ ಇಂದ ಹಿಡಿದು ಇವತ್ತು ಇನ್ಸ್ಟಾಗ್ರಾಮ್ನಲ್ಲಿ ನಾನು ಎಷ್ಟೋ ಜನನ ಫಾಲೋ ಮಾಡ್ತೀನಿ, ಫುಡ್ ವಿಡಿಯೋಗಳನ್ನ ಮಾಡಿ ಇನ್ಫ್ಲೂಯೆನ್ಸರ್ಸ್ಗಳಾಗಿರೋದ್ರವರೆಗೆ. ಇನ್ನು ವಿಶ್ವೇಶ್ವರ ಭಟ್ ಸಾಹೇಬ್ರಿದ್ದಾರೆ. ನಾನು ಅವರ ಕೆಳಗೆ ಅವರ ಸಂಸ್ಥೆಯಲ್ಲಿ ಕೆಲಸ ಮಾಡಿರುವಂಥ ಅವಕಾಶ ಸಿಗ್ದಲೇ ಇದ್ರೂ ಕೂಡ ದೂರದಿಂದ ನನ್ನನ್ನು ಅವರು ತಿದ್ದಿ ತೀಡಿ ಸಲಹೆ ಕೊಟ್ಟು ಬೆನ್ನು ತಟ್ಟಿರುವಂಥ ಗುರು. ಅವರ ಸಮ್ಮುಖದಲ್ಲಿ ಇದನ್ನು ಹೇಳಲೇಬೇಕು. ಕರ್ನಾಟಕದ ಪತ್ರಿಕೋದ್ಯಮದಲ್ಲಂತೂ ಮೊನೋಪಲಿ ಮಾಡ್ಕೊಂಡ್ಬಿಟ್ಟಿದ್ದೀರ. ಸಾಫ್ಟ್ವೇರ್ ಇರ್ಬೋದು, ಕೃಷಿಯಲ್ಲಿ ಹೊಸ ಹೊಸ ತಂತ್ರಜ್ಞಾನಗಳಿಗೆ, ಇನ್ನೋವೇಷನ್ಗೆ, ಹೊಸ ಕಂಪನಿಗಳನ್ನು ಶುರು ಮಾಡಿ ಉದ್ಯೋಗಗಳನ್ನು ಶುರು ಮಾಡಿರೋದ್ರಲ್ಲಿ ನಮ್ಮ ಅಧ್ಯಕ್ಷನೇ ಆಯುರ್ವೇದದ ಕ್ಷೇತ್ರದಲ್ಲಿ ಏನು ಸಾಧನೆ ಮಾಡ್ಬೋದು ಅನ್ನೋದಕ್ಕಿರುವಂಥ ಬಹಳ ದೊಡ್ಡ ಒಂದು ಉದಾಹರಣೆ. ಇದೆಲ್ಲವೂ ಮಾಡ್ತಾ ಮಾಡ್ತಾ ಜೊತೆ ಜೊತೆಗೆ ಮೊನ್ನೆ ಈಗ ಅಲ್ಲಿ ಮಾತನಾಡ್ತಾ ಶರತ್ ಬಚ್ಚೇಗೌಡರು ಬಹಳ ಒಳ್ಳೆ ಮಾತು ಹೇಳಿದ್ರಲ್ಲ ಹೊರಗಡೆ ನಿಂತಾಗ, ಜಪಾನ್ ಬಗ್ಗೆ ನಾವೇನೋ ಮಾತನಾಡ್ತಿದ್ವಿ. ಅವ್ರು ಹೇಳಿದ್ರು, Japan is a very unique culture, technologically ಎಷ್ಟು ಮುಂದುವರೆದ್ರು ಕೂಡ ಟ್ರೆಡಿಷನ್ ಹಾಗೆ ಇಟ್ಕೊಂಡಿರುವಂತ ಒಂದು ಕಲ್ಚರ್ ಜಪಾನ್ ಅಂತ ಅವ್ರು ಹೇಳಿದ್ರು. ಕರ್ನಾಟಕದಲ್ಲಿ ಅದಕ್ಕೆ ಯಾರಾದರೂ ಒಂದೇ ಅದೇ ರೀತಿ ಇರುವಂತಹ ಒಂದು ಸಮುದಾಯ ಅಂತಂದ್ರೆ ಟೆಕ್ನಾಲಜಿಯಲ್ಲಿ, ಆಂಟರ್ಪ್ರಿನರ್ಶಿಪ್ ಅಲ್ಲಿ, ಮತ್ತೊಂದರಲ್ಲಿ ಎಲ್ಲದರಲ್ಲಿ ಸಾಧನೆ ಮಾಡೋದ್ರ ಜೊತೆಗೂ ಕೂಡ ನೀವು ರಾಮಚಂದ್ರಾಪುರ ಮಠಕ್ಕೆ ಹೋಗಿ, ಸ್ವರ್ಣವಲ್ಲಿ ಮಠಕ್ಕೆ ಹೋಗಿ, ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಹೋಗಿ ದೊಡ್ಡ ಸಂಖ್ಯೆಯಲ್ಲಿ ಸಮುದಾಯದ ಯುವಕರು ಅಲ್ಲಿ ಭಾಗವಹಿಸ್ತಾ ಇರ್ತಾರೆ. Tradition and technology, modernity and tradition, ಇದೆರಡನ್ನೂ ಕಾಪಿಟ್ಕೊಂಡು ಬಂದಿರುವಂಥ ಸಮುದಾಯ. ಇವತ್ತು ಮತ್ತೆ ಮತ್ತೆ ಸಮಾಜಕ್ಕೆ, ದೇಶಕ್ಕೆ ಹವ್ಯಕ ಸಮುದಾಯ ತೋರಿಸ್ಕೊಟ್ಟಿರುವಂಥ ಒಂದು ಬಹಳ ದೊಡ್ಡ ಒಂದು ಮೆಸೇಜ್ ಏನು ಅಂತಂದ್ರೆ, ಸಮಾಜದಲ್ಲಿ ಪ್ರಭಾವವನ್ನು ಬೀರ್ಲಿಕ್ಕೆ, ಇನ್ಫ್ಲೂಯೆನ್ಸನ್ನು ಮಾಡಲಿಕ್ಕೆ ಸಂಖ್ಯೆಯ ಅವಶ್ಯಕತೆ ಇಲ್ಲ. ಸಮಾಜದ ಅಂತಸತ್ವ ಮತ್ತು ಎಲ್ಲ ಸಮಾಜಗಳಿಗೆ ಒಳ್ಳೆ ಕೆಲಸ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶ ಇಂಪಾರ್ಟೆಂಟು ಅನ್ನೋದನ್ನ ಪದೇ ಪದೇ ತೋರಿಸಿದೆ. ಸಂಖ್ಯೆ ಬಹಳ ಕಡಿಮೆ ಇದ್ರೂ ಕೂಡ ಸಂಖ್ಯೆಗೆ ಮೀರಿರುವಂಥ ಒಂದು ಡಿಸ್ಪ್ರೊಪೋರ್ಷನೇಟ್ ಇನ್ಫ್ಲೂಯೆನ್ಸ್ ಇವತ್ತು ಹವ್ಯಕ ಸಮಾಜ, ಇವತ್ತು ಕರ್ನಾಟಕ ಮತ್ತು ಭಾರತದ ಸಮಾಜದ ಮೇಲೆ ಹೋಗ್ತಿದೆ. ನಂಗೆ ಅರುಣ್ ಶ್ಯಾಮ್ ಹೇಳ್ತಾ ಇದ್ರು, ದೇಶದಲ್ಲಿ ಅಟ್ಲೀಸ್ಟ್ 10ರಿಂದ 12 ಹೈಕೋರ್ಟ್ಗಳಲ್ಲಿ ಡೆಸಿಗ್ನೇಟೆಡ್ ಸೀನಿಯರ್ ಅಡ್ವೊಕೇಟ್ಸ್ಗಳು, ಸುಪ್ರೀಂ ಕೋರ್ಟ್ ಇದು ಹೈಕೋರ್ಟ್ಗಳಲ್ಲಿ ನಮ್ಮ ಜಡ್ಜ್ಗಳು ಕೂಡ ಹವ್ಯಕ ಸಮುದಾಯದವರಿದ್ದಾರೆ. ಅಂಡ್ ಇದು ಯಾವುದೂ ಕೂಡ, ಏಕೆಂದ್ರೆ ನಾನು ಸಮಾಜದ ಹಲವಾರು ಜನ ಯುವಕರ ಜೊತೆಗೆ, ಸಾಧಕರ ಜೊತೆಗೆ ಹತ್ರದಿಂದ ಒಡನಾಟ ಹೊಂದುವಂತ ಅವಕಾಶ ಬಂದಿದ್ರಿಂದ, nothing of this was granted on a silver platter. ಯಾರೂ ಬಂದು ಗಿಫ್ಟ್ ಆಗಿ ಇದನ್ನು ಯಾರಿಗೂ ಕೊಟ್ಟಿದ್ದಲ್ಲ. ಇವತ್ತು ಯಾವುದು ಸಾಧನೆ ಇದೆ, ಆ ಸಾಧನೆಯನ್ನ ದುಡಿದು ಪಡ್ಕೊಂಡಿರುವಂಥದ್ದು ಈ ಸಮಾಜದ ವಿಶೇಷ. ನಾನು ಅರುಣ್ ಶ್ಯಾಮ್ ನನ್ನ ಸ್ನೇಹಿತರು ಅನ್ನೋದಕ್ಕೆ ಆ ಉದಾಹರಣೆ ಕೊಡ್ತಾ ಇದ್ದೀನಿ. ಸಣ್ಣ ಊರಿನಿಂದ ಬೆಂಗಳೂರಿಗೆ ಬಂದು ಮಠದಲ್ಲಿ ಸ್ವಾಮೀಜಿಗಳ ಗುರುವೃಂದದಲ್ಲಿ ಕೆಲಸ ಮಾಡಿ, ಅಲ್ಲಿ ಸೇವೆ ಮಠಕ್ಕೆ ಮಾಡ್ತಾ ಮಾಡ್ತಾ ಜೊತೆಗೆ ಲಾ ಪರೀಕ್ಷೆಯನ್ನು ಬರೆದು ಲಾಯರ್ ಆಗಿ, ಬಹುಶಃ ಅರುಣ್ ಶ್ಯಾಮ್ರು ಅವರ ಕೆರಿಯರ್ನಲ್ಲಿ ಫೀಸ್ ಇಸ್ಕೊಂಡು ಮಾಡಿರೋ ಕೇಸ್ಗಿಂತ ಬಿಟ್ಟಿ ಕೇಸೇ ಜಾಸ್ತಿ ಇರ್ಬೋದು. ಈ ರೀತಿ ಪ್ರಾಕ್ಟೀಸನ್ನ ಮಾಡಿ, ಯಾರ ತಂದೆ ಸುಪ್ರೀಂ ಕೋರ್ಟ್ನ ಜಡ್ಜ್ ಆಗಿರ್ತಾರೋ, ಹೈಕೋರ್ಟ್ನ ಜಡ್ಜ್ ಆಗಿರ್ತಾರೋ, ಅವ್ರ ಮಕ್ಕಳು ಬಹಳ ಚಿಕ್ಕ ವಯಸ್ಸಿನಲ್ಲಿ ಸೀನಿಯರ್ ಅಡ್ವೊಕೇಟ್ ಆಗುವಂಥದ್ದೇನು ಬಹಳ ದೊಡ್ಡ ಸಾಧನೆ ಅಲ್ಲ. ರಾಜಕಾರಣದಲ್ಲಿ ಯಾವ ರೀತಿ ನಾವು ನೆಪೋಟಿಸಮ್ ನೋಡ್ತೀವೋ ಅಷ್ಟೇ ಅಥವಾ ಅದಕ್ಕಿಂತ ಜಾಸ್ತಿ ನೆಪೋಟಿಸಮ್ ನೀವು ಜುಡಿಷಿಯರಿಯಲ್ಲಿ ನೋಡ್ತೀವಿ. ಆದರೆ ಈ ರೀತಿ ಬಂದಂತ ಒಬ್ಬ ಯುವಕ ಕರ್ನಾಟಕ ಹೈಕೋರ್ಟ್ನ ಇತಿಹಾಸದಲ್ಲಿ one of the youngest designated senior advocates ಆಗಿ ನಾಮಕ ಆಗ್ತಾರೆ ಅಂತಂದ್ರೆ, it is a reflection of this community's pursuance of excellence. ಸಾಧನೆ ಮಾಡಬೇಕು ಅನ್ನೋದ್ರ ಹಿಂದ್ಗಡೆ ಇರುವಂತಹ ಒಂದು ಪ್ರತೀಕ. ನಾನು ಅವ್ರ ಹೆಸರು ಯಾಕೆ ತಗೊಂಡೆ ಅಂತಂದ್ರೆ ನನ್ನ ಸ್ನೇಹಿತರು ಅನ್ನೋ ಅಷ್ಟೇ ಕಾರಣಕ್ಕಲ್ಲ. This is a quality that is seen in all achievers from this community. ಇದು ಈ ಸಮಾಜದ ಒಂದು ವಿಶೇಷತೆ.